ಹಾಯ್ ಫ್ರೆಂಡ್ಸ್, ಸೊ ಇವತ್ತು ನಾವು ಅಲಸಂದಿ ಕಾಳನ್ನು ಯೂಸ್ ಮಾಡಿಕೊಂಡು ಯಾವ ಥರ ಬಜೆ ಮಾಡೋಣ. ಸೊ ಫಸ್ಟಿಗೆ ನಾವು ಈಗ ಮಾರ್ಕೆಟಲ್ಲಿ ಅಲಸಂದಿ ಕಾಳು ಸಿಗ್ತಿದೆ. ಸೊ ಅದನ್ನು ನೀಟಾಗಿ ಬಿಡಿಸ್ಕೊಂಡು ಕ್ಲೀನಾಗಿ ವಾಶ್ ಮಾಡಿ, ಸೊ ನಾನು 2 ಕಪ್ಪಷ್ಟು ಅಲಸಂದಿ ಕಾಳನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ಸೊ ನೀಟಾಗಿ ವಾಶ್ ಮಾಡಿ ಅದನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಸೊ 1 ಕಪ್ಪಷ್ಟು ಉದ್ದಿನಬೇಳೆನ ನೆನೆಯಲ್ಲಿ ಇಡಬೇಕು. ಅಂದರೆ ಈ ಉದ್ದಿನಬೇಳೆನ ಕ್ಲೀನಾಗಿ ಒಂದೆರಡು ಸಲ, 2ರಿಂದ 3 ಬಾರಿ ನೀಟಾಗಿ ತೊಳ್ಕೊಂಡು ಸೊ ಒಂದು 3 ಅವರ್ಸ್ ನೆನೆಸಿಡೋಣ. ಸೊ ಅಂದರೆ ನೀವು ಈವ್ನಿಂಗ್ ಏನಾದರೂ ಬಜ್ಜಿ ಮಾಡ್ತಾಯಿದ್ರೆ ಸೊ ಬೆಳಗ್ಗೆ ಅಥವಾ ಒಂದು 12 ಗಂಟೆ ಇಲ್ಲ 1 ಗಂಟೆಗೆ ಸೊ ಉದ್ದಿನಬೇಳೆನ ನೆನೆಯಲ್ಲಿಡಿ. ಸೊ ಈ ಉದ್ದಿನಬೇಳೆ ನೆನೆಯಲ್ಲಿಟ್ಟ ಮೇಲೆ ಈ ಅಲಸಂದಿ ಕಾಳನ್ನು ಆಲ್ರೆಡಿ ಹಾಕಿದ್ದೇನೆ. ಸೊ ಈ 1 ಕಪ್ಪಷ್ಟು ಉದ್ದಿನಬೇಳೆನ ಮಿಕ್ಸಿ ಜಾರಿಗೆ ಸೇರಿಸೋಣ. ಸೊ 2 ಕಪ್ಪಷ್ಟು ಅಲಸಂದಿ ಬೇಳೆ, 1 ಕಪ್ಪಷ್ಟು ಉದ್ದಿನಬೇಳೆನ ಸೊ ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೇನೆ. ಸೊ ನೀಟಾಗಿ ನೋಡ್ಕೊಳ್ಳಿ ಅಲಸಂದಿ ಬೇಳೆನ. ಈ ಮಿಕ್ಸಿ ಜಾರಲ್ಲಿ ಸೊ ಏನು ನೀರನ್ನು ಆ್ಯಡ್ ಮಾಡೋ ಹಾಗಿಲ್ಲ. ಸೊ ಅಲಸಂದಿ ಬೇಳೆ, ಉದ್ದಿನ ಬೇಳೆ ಜೊತೆಗೆ 4ರಷ್ಟು ಮೆಣಸಿನ್ಕಾಯಿ. ಸೊ ನಿಮಗೆ ಖಾರ ಎಷ್ಟು ಬೇಕಲ್ಲ ಸೊ ಆ ಥರ ನೀವು ಹಾಕ್ಕೊಳ್ಳಿ. ನನಗೆ 4 ಮೆಣಸಿನ್ಕಾಯಿ ಇತ್ತು, ಸೊ ಅದಕ್ಕೆ ಅದನ್ನು ಆ್ಯಡ್ ಮಾಡಿದ್ದೇನೆ. ಸೊ 1 ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ. ಸೊ ಇದನ್ನು ಆ್ಯಡ್ ಮಾಡೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೇನೆ ಮಿಕ್ಸಿ ಜಾರಿಗೆ. ಇವೆಲ್ಲ ಇಂಗ್ರೀಡಿಯೆಂಟ್ ಹಾಕಿದ ಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕೋಣ. ಸೊ ಈ ಜೀರಿಗೆ ಹಾಕೋದ್ರಿಂದ ಫ್ಲೇವರು ಅಂದರೆ ಬಜ್ಜಿ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದೆಲ್ಲ ಆದಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡೋಣ. ಸೊ ಇದೆಲ್ಲ ಹಾಕಿ ಸೊ ಮಿಕ್ಸಿ ಜಾರನ್ನು ಕ್ಲೋಸ್ ಮಾಡಿಕೊಂಡು ಸೊ ಮಿಕ್ಸಿ ಮಾಡೋಣ. ಮೀನ್ಸ್ ಎಷ್ಟು ಅಂದರೆ ಫುಲ್ ಫೈನ್ ಆಗೋ ಥರ ಸೊ ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಳೋಣ ಬಜ್ಜಿಗೆ. ಸೊ ಈ ಪೇಸ್ಟ್ ರೆಡಿ ಆಯಿತು, ಈಗ ಬಜ್ಜಿ ಹಿಟ್ಟು ರೆಡಿ ಆಯಿತು. ಸೊ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥ ಈರುಳ್ಳಿನ ಸೇರಿಸೋಣ. ಸೊ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೇನೆ. ಸೊ ನೀವೇನಾದರೂ ಜಾಸ್ತಿ ತಿಂತಿದ್ರೆ ಸೊ 2 ಈರುಳ್ಳಿನೂ ಆ್ಯಡ್ ಮಾಡ್ಬೋದು. ಸೊ ನನಗೆ ಒಂದು ಈರುಳ್ಳಿ ಸಫಿಷಿಯೆಂಟ್ ಅನ್ನಿಸ್ತು. ಸೊ ಹಾಗಾಗಿ ನಾನು ಒಂದು ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೇನೆ. ಸೊ ಈ ಹಿಟ್ಟಿಗೆ ನಾವು ಒಂದು ಈರುಳ್ಳಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಇಡೋಣ. ಸೊ 10 ನಿಮಿಷ ಇಟ್ಟು, ಸೊ ಅಂದರೆ ಈರುಳ್ಳಿ ಮತ್ತು ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಒಂದು 10 ಮಿನಿಟ್ಸ್ ಅಷ್ಟೇ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸೈಡಿಗೆ ಇಡೋಣ. ಸೊ ಹಿಟ್ಟು ಕಲಸಾಯಿತು. ಸೊ ಒಂದು ಬಾಣಲಿಯಲ್ಲಿ ನಾನು ಆಯಿಲ್ ಬಿಸಿ ಮಾಡೋಕ್ಕಿಟ್ಟಿದ್ದೇನೆ. ಸೊ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಆಯಿಲ್ ಹಾಕ್ಕೊಂಡು, ಸೊ ಆಯಿಲ್ ಬಿಸಿ ಆಗಿದೆ ಎಲ್ಲ ಚೆಕ್ ಮಾಡ್ತಾ ಇದ್ದೇನೆ. ಸೊ ಹೈ ಫ್ಲೇಮಲ್ಲಿಡಿ. ಸೊ ಹೈ ಫ್ಲೇಮಲ್ಲಿ ಇಡೋದ್ರಿಂದ ಬಜ್ಜಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಸಾಫ್ಟಾಗಿ ಬರುತ್ತೆ. ಸೊ ನಾನು ಒಂದೊಂದಾಗಿ ಹಿಟ್ಟನ್ನು ಹಾಕ್ತಾಯಿದ್ದೇನೆ. ನಾನು ಸ್ಪೂನಿಂದ ಹಾಕ್ತಾಯಿದ್ದೇನೆ.
ಸೊ ಒಂದು ಪ್ಯಾನಲ್ಲಿ ನಿಮ್ಗೆ ಎಷ್ಟಾಗುತ್ತೆ, 3 ಅಥವಾ 4. ಸೊ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತಲ್ಲ, ನಾನು ಚಿಕ್ಕ ಚಿಕ್ಕದಾಗಿ ಒಂದು 5-6 ಬಜ್ಜಿನ ಹಾಕ್ತಾಯಿದ್ದೇನೆ. ಸೊ ಆಯಿಲ್ ತುಂಬ ಬಿಸಿ ಇರಬೇಕು. ಸೊ ಫ್ಲೇಮ್ನ ಕಡಿಮೆ ಮಾಡಬೇಡಿ, ಇದು ಹೈ ಫ್ಲೇಮಲ್ಲೇ ಇರಲಿ. ಸೊ ಅಂದರೆ ಬಜ್ಜಿ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ, ಒಳಗಡೆ ಎಲ್ಲ ಸ್ಟಫಿಂಗ್ ಇರುತ್ತಲ್ಲ, ಸೊ ಈರುಳ್ಳಿ ಎಲ್ಲ ಆಯಿಲಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ನಾನು ಒಂದು 5-6 ಹಾಕ್ತಾಯಿದ್ದೇನೆ. ಸೊ ನೀವೇನಾದರೂ ಚಿಕ್ಕ ಚಿಕ್ಕದು ಹಾಕಿದ್ರೆ ಇನ್ನೂ ಜಾಸ್ತಿ ಹಾಕ್ಬೋದು, ಅಥವಾ ದೊಡ್ಡದು ಹಾಕ್ತಾಯಿದ್ರೆ ಅಥವಾ 3 ಅಥವಾ 4 ಬಜ್ಜಿನ ಹಾಕ್ಬೋದು. ಸೊ ಇದು ಚೆನ್ನಾಗಿ ಎಣ್ಣೆ ಬಿಡ್ತಾಯಿದೆ. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಫ್ಲೇಮ್ನ ಲೋ ಮಾಡ್ಕೋಬೇಡಿ. ಸೊ ಲೋ ಮಾಡಿದರೆ ತುಂಬ ಲೇಟ್ ಆಗುತ್ತೆ, ಅಥವಾ ಅದು ಒಳಗಡೆ ಎಲ್ಲ ಸ್ಟಫಿಂಗ್ ಹಸಿಯಾಗೇ ಇರುತ್ತೆ. ಸೊ ಹಾಗಾಗಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬಜೆನ ಟರ್ನ್ ಮಾಡ್ಕೊಳ್ಳಿ. ಸೊ ಒಂದು ಸೈಡು ಆಲ್ರೆಡಿ ಇದಾಗಿದೆ. ಸೊ ನೆಕ್ಸ್ಟ್ ಟರ್ನ್ ಮಾಡ್ಕೊಳ್ಳಿ. ಸೊ ಆಯಿಲ್ ತುಂಬ ಬಿಸಿ ಇದ್ದರೆ ಅವು ಈಸಿಯಾಗಿ ತಾವೇ ಟರ್ನ್ ಆಗ್ತವೆ. ಸೊ ಒಂದು ಸ್ಪೂನಿಂದ ನೀವೇ ಬಜ್ಜಿನ ಟರ್ನ್ ಮಾಡ್ಕೊಳ್ಳಿ. ಸೊ ಒಂದೊಂದಾಗಿ ಟರ್ನ್ ಮಾಡ್ಕೊಳ್ಳಿ, ಯಾಕಂದರೆ ಆಯಿಲ್ ತುಂಬ ಬಿಸಿ ಇದೆ. ನೋಡಿ ಯಾವ ಥರ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಈ ಅಲಸಂದಿ ಕಾಳು ಬಜ್ಜಿ ತುಂಬ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ತುಂಬ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟೂ ಹಾಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಸೊ ಆಯಿಲಲ್ಲಿ ತುಂಬ ಚೆನ್ನಾಗಿ ಫ್ರೈ ಮಾಡಿ. ಸೊ ಲೋ ಫ್ಲೇಮ್ ಮಾಡಬೇಡಿ, ಫುಲ್ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬಜ್ಜಿನ ಮಾಡ್ಕೊಳ್ಳಿ. ಸೊ ಯಾವ ಕಡೆ ಹಸಿ ಇದೆಯಲ್ಲ ಅದನ್ನು ಟರ್ನ್ ಮಾಡ್ತಾ ಇದ್ದೇನೆ. ಸೊ ನೀಟಾಗಿ ಎಲ್ಲ ಕಡೆಯೂ ಬಿಸಿ ಮಾಡ್ಕೊಳ್ಳಿ. ಇದು ಆಯಿಲ್ನು ತುಂಬ ಹಿಡಿಯೋದಿಲ್ಲ. ಸೊ ಆಯಿಲ್ ಫ್ರೀ ಇದು, ಜಾಸ್ತಿ ಆಯಿಲನ್ನು ಎನ್ಹ್ಯಾನ್ಸ್ ಮಾಡಲ್ಲ, ತುಂಬ ಕಡಿಮೆ ಇರುತ್ತೆ. ಸೊ ನೀವೇನಾದರೂ ಕೈಯಲ್ಲಿ ಹಿಡಿದ್ರೂ ನಿಮಗೆ ಜಾಸ್ತಿ ಆಯಿಲ್ ಟಚ್ ಆಗಲ್ಲ. ಸೊ ಆಯಿಲು ತುಂಬ ಕಡಿಮೆ ಹಿಡಿಯುತ್ತೆ. ಆಮೇಲೆ ಈಸಿ ಮೆಥಡು. ಸೊ ಇಂಗ್ರೀಡಿಯೆಂಟ್ ಏನು ಜಾಸ್ತಿ ಏನು ಬೇಕಾಗಿರೋಲ್ಲ, ಸ್ವಲ್ಪ ಬೇಕು. ಸೊ ನೋಡಿ ನಾನೀಗ ತೆಗಿತಾ ಇದ್ದೇನೆ ಬಜ್ಜಿನ. ಸೊ ಯಾವ ಥರ ಬರ್ತಿದೆ ನೋಡ್ಕೊಳ್ಳಿ. ನಿಮಗೇನಾದರೂ ಇನ್ನೂ ಚಿಕ್ಕ ಚಿಕ್ಕದಾಗಿ ಬೇಕಾಗಿದ್ದರೆ ನೀವು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಳಿ, ಅಥವಾ ಇನ್ನೂ ದೊಡ್ಡದಾಗಿ ಬೇಕಿದ್ದರೆ ಹಾಕ್ಕೊಳ್ಳಿ. ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತಲ್ಲ ಆ ಥರ ಮಾಡ್ಕೊಳ್ಳಿ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಕ್ರಿಸ್ಪಿಯಾಗಿ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ಅಲಸಂದಿ ಬಜ್ಜಿನ.
ಸೊ ಚೆಕ್ ಮಾಡ್ಕೊಳ್ಳಿ, ಈ ಥರ ಅಲಸಂದಿ ಕಾಳಿನ ಬಜ್ಜಿ ಇದೆ. ಸೊ ತುಂಬ ಸಾಫ್ಟ್ ಇದೆ. ಆಮೇಲೆ ಚೆಕ್ ಮಾಡಿ ನೋಡಿ, ತುಂಬ ಸಾಫ್ಟು ಬಂದಿದೆ ಆ್ಯಂಡ್ ಕ್ರಿಸ್ಪಿನೂ ಇದೆ. ಸೊ ಬಾಯಲ್ಲಿಟ್ಟರೆ ತುಂಬ ಸ್ಮೂತಾಗಿ ಈಸಿಯಾಗಿ ಕರ್ಗೋ ಥರ ಇದೆ, ಫುಲ್ ಸಾಫ್ಟ್ ಇದೆ. ಸೊ ಚೆಕ್ ಮಾಡ್ಕೊಳ್ಳಿ, ಆಯಿಲನ್ನು ಜಾಸ್ತಿ ಹಿಡಿತಿಲ್ಲ ಕೈಯಲ್ಲಿ ನೋಡಿ, ಆಯಿಲನ್ನು ಜಾಸ್ತಿ ಇದನ್ನು ಮಾಡಲ್ಲ ಇದು. ಸೊ ಆಯಿಲ್ ಫ್ರೀ ಬಜ್ಜಿ ತುಂಬ ಕಡಿಮೆ ಇದೆ. ಸೊ ಆಲೂಗಡ್ಡೆ, ಸೊ ಒಳಗಡೆ ಈರುಳ್ಳಿನೂ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಸೊ ಚೆಕ್ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಾಗಿದೆ. ಸೊ ನೀವು ಒಂದ್ಸಲ ಈ ಬಜ್ಜಿನ ಟ್ರೈ ಮಾಡಿ ತಿಳಿಸಿ ಯಾವ ಥರ ಬಂತಂತ ಕಮೆಂಟ್ ಮಾಡಿ. ಸೊ ಇವಾಗಂತೂ ಮಾರ್ಕೆಟಲ್ಲಿ ತುಂಬ ಅವೈಲೇಬಲ್ ಇದೆ ಹಸಿ ಅಲಸಂದಿ ಕಾಳು. ಸೊ ಅದನ್ನು ತಗೊಂಬಂದು ಬಿಡಿಸಿ ನೀಟಾಗಿ ಮಾಡ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಸೊ ನೋಡಿ, ಎಲ್ಲ ಒಳಗಡೆ ಇರೋ ಈರುಳ್ಳಿ ಎಲ್ಲ ಫುಲ್ ಬಿಸಿ ಬೆಂದಿದೆ. ಸೊ ಫುಲ್ ಸಾಫ್ಟ್ ಇದೆ ನೋಡಿ, ಆಯಿಲೂ ಜಾಸ್ತಿ ಹಿಡೀತಿಲ್ಲ. ಸೊ ಚೆಕ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ಬೆಸ್ಟ್ ಇದು, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.